ಒಂದು ಪಾತ್ರೆಯಲ್ಲಿ ನೀರನ್ನ ಕುದಿಯೋಕ್ಕೆ ಇಟ್ಕೊಂಡು ಒಂದರಿಂದ ಹತ್ತು ಬಾಡಿಗೆ ಮೆಣಸಿನ್ಕಾಯಿನ ನೀಟಾಗಿ ಕುದಿಸ್ಕೊಳ್ಳಿ. ಅದು ನೀಟಾಗಿ ಬೆಂದು ಸಾಫ್ಟ್ ಆದಮೇಲೆ ಅದನ್ನು ಒಂದು ಪ್ಲೇಟ್ಗೆ ತೊಗೊಂಡು ನೀಟಾಗಿ ಎತ್ತಿಟ್ಕೊಳ್ಳಿ, ನೀರು ಡ್ರೈ ಆಗೋವರೆಗೂ. ಈಗ ಒಂದು ಪಾತ್ರೆಗೆ ಧನಿಯಾ, ಜೀರಿಗೆ, ಮತ್ತು ಮೆಂತ್ಯ, ಇದು ಸ್ಮೆಲ್ ಬರೋವರೆಗೂ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಆ ಸ್ಮೆಲ್ಲೆಲ್ಲ ಹೋದ್ಮೇಲೆ ಇದ್ರ ಒಂದು ಜಾರಿಗೆ ಹುರ್ದ್ಕೊಂಡಿರೋದು ಮತ್ತು ಮೆಣಸು ಹಾಕ್ಕೊಂಡು ನಾವೇನು ಕುದಿಸ್ಕೊಂಡಿದ್ವಿ ಆ ಮೆಣಸಿನ್ಕಾಯಿನೂ ಹಾಕ್ಕೊಂಡು ನೀಟಾಗಿ ಪೇಸ್ಟ್ ಮಾಡ್ಕೊಳ್ಳೋಣ. ಅದ್ರ ಜೊತೆ ಸ್ವಲ್ಪ ಬೆಳ್ಳುಳ್ಳಿ. ಇದು ಬಂದು ಪೇಸ್ಟ್ ರೀತಿಯಲ್ಲಿ ನೀಟಾಗಿ ಪೇಸ್ಟಾಗಿ ಗ್ರೈಂಡ್ ಆಗಿದೆ. ಅದನ್ನು ಒಂದು ಬೌಲಿಗೆ ನೀಟಾಗಿ ಹಾಕ್ಕೊಂಡು ಇಟ್ಕೊಳ್ಳಿ. ಒಂದು ಸ್ಪೂನ್ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ಳಿ. ಅದ್ರ ಜೊತೆ ಅರ್ಧ ಹೋಳು ನಿಂಬೆಹಣ್ಣನ್ನ ಹಾಕ್ಕೊಳ್ಳಿ. ಒಂದು ಸ್ಪೂನ್ ಅಕ್ಕಿ ಹಿಟ್ಟು, ಇದ್ರ ಜೊತೆ ಅರ್ಧ ಸ್ಪೂನ್ ಮೈದಾ ಹಿಟ್ಟನ್ನ ಹಾಕ್ಕೊಳ್ಳಿ. ಇದನ್ನು ನೀಟಾಗಿ ಕಲಿಸ್ಕೊಳ್ಳಿ. ಕಲಿಸ್ಕೊಂಡಾದ್ಮೇಲೆ ಫಿಶ್ನ ಪೀಸಸ್ನ ಇದರೊಳಗಡೆ ಹಾಕ್ಕೊಂಡು ನೀಟಾಗಿ ಮ್ಯಾರಿನೇಟ್ ಮಾಡಿ. ಇದು ಮ್ಯಾರಿನೇಟ್ ಮಾಡ್ಕೋಬೇಕು ಪೀಸಸ್ನೆಲ್ಲ ನೀಟಾಗಿ, ಅದಕ್ಕೆ ಮಸಾಲಾನ ಹಚ್ಚಿ. ಅದಕ್ಕೋಸ್ಕರ ಮ್ಯಾರಿನೇಟ್ ಮಾಡೋದಕ್ಕೋಸ್ಕರ ನಾವು ಫ್ರಿಜ್ಜಿಗೆ ಒನ್ ಅವರ್ ಅಬ್ಸರ್ವೇಷನ್ಗೆ ಇಡಬೇಕು. ಯಾಕೆಂದರೆ ಅದು ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಆ ಟೇಸ್ಟ್ ಬಂದರೆ ತುಂಬ ತಿನ್ನುವಾಗ ಅದ್ರದ್ದೊಂದು ಫ್ಲೇವರ್ ನೀಟಾಗಿ ಸಿಗುತ್ತೆ. ಅದಕ್ಕೋಸ್ಕರ ಇದನ್ನು ಒನ್ ಅವರ್ ನಾವು ಫ್ರಿಜ್ಜಿಗೆ ಇಡಬೇಕಾಗುತ್ತೆ. ಈ ಪ್ರೊಸೆಸ್ ಆದಮೇಲೆ ಒಂದು ಹಂಚ್ ಮೇಲೆ ನೀಟಾಗಿ ಎಣ್ಣೆನ ಹಾಕಿ ಅದನ್ನು ನೀಟಾಗಿ ಒಂದ್ರ ಪಕ್ಕ ಒಂದು ನೀಟಾಗಿ ನೀವು ಫ್ರೈ ಮಾಡ್ಕೋಬೇಕಾಗುತ್ತೆ. ತವಾ ಫ್ರೈ ಮಾಡೋದ್ರಿಂದ ಇಲ್ಲಿ ಜಾಸ್ತಿ ಎಣ್ಣೆ ಹಾಕೋ ಅವಶ್ಯಕತೆಯೂ ಇರೋದಿಲ್ಲ. ಈ ಪೀಸಸ್ ಮೇಲೂ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಅದ್ರ ಮೇಲೆ ಒಂದು ಲಿಡ್ನ ಮುಚ್ಕೊಳ್ಳಿ. ನೀಟಾಗಿ ಅದನ್ನು ಫ್ರೈ ಮಾಡಿ. ತಕ್ಷಣ ತೆಗಿಬಾರ್ದು, ಒಂದೆರಡು ನಿಮಿಷ ತೆಗೆದುಬಿಟ್ಟು ಅದನ್ನು ಹಿಂದೆ ಮುಂದೆ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಈಗ ಈ ಇದ್ರ ಕಲರ್ ನೋಡಿ ಎಷ್ಟು ಚೇಂಜ್ ಆಗಿದೆ, ಮತ್ತು ಇದು ತುಂಬಾ ಟೇಸ್ಟಿಯಾಗೂ ಇರುತ್ತೆ.
ಈಗ ಇದೇ ಥರ ನೀಟಾಗಿ ಬೇಯಿಸ್ಕೊಂಡು ಒಂದು ಕಡೆ ಎತ್ತಿಟ್ಕೊಳ್ಳೋಣ. ಮತ್ತು ಇದೇ ಥರ ನೀಟಾಗಿ ಇನ್ನೊಂದು ಬ್ಯಾಚನ್ನ ನೀವು ಫ್ರೈ ಮಾಡ್ಕೊಳ್ಳಿ. ಫಿಶ್ ತವಾ ಫ್ರೈ ರೆಡಿ. ಇದನ್ನು ನೀವು ಪುದೀನ ಚಟ್ನಿ ಜೊತೆ ತಿಂದರೆ ಇನ್ನೂ ತುಂಬಾ ಟೇಸ್ಟ್ ಕೊಡುತ್ತೆ ನಿಮಗೆ. ಇದು ತಿನ್ನುವಾಗ ಒಂದೊಳ್ಳೆ ಫ್ಲೇವರ್ ಸಿಗುತ್ತೆ. ನೀವು ಡೆಫಿನೆಟಾಗಿ ಇದನ್ನು ಟ್ರೈ ಮಾಡಬೇಕು ಈ ಮಸಾಲಾನ.